ನಮಸ್ಕಾರ, ಹೇಗಿದ್ದೀರಿ ನನ್ನ ಯೂಟ್ಯೂಬ್ ಪ್ರಿಯ ಬಂದವರೇ? ಚೆನ್ನಾಗಿದ್ದೀರಿ ಅಲ್ವಾ? ಮೊದಲೊಂದು ಫ್ಲವರ್ಸ್ ಮತ್ತು ಫಿಶ್ ಅಕ್ವೇರಿಯಂ ಒಂದು ವಿಡಿಯೋ ಹಾಕಿದ್ದೆ. ಅದೇ ಮನೆಯವರದ್ದು ಈ ಗ್ರೀನಿಶ್ ಅಕ್ವೇರಿಯಂ ಒಂದು ವಿಡಿಯೋ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಮೊನ್ನೆ ಒಂದು ಬೆಕ್ಕಿದ್ದು ವಿಡಿಯೋ ಹಾಕಿದ್ದೆ. ನನ್ನ ಮನೆಯ ಬೆಕ್ಕು, ದಿನ ನಾನು ಅವನು ಗಲಾಟೆ ಆಡ್ತಾ ಇರ್ತೇವೆ. ಅದನ್ನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ದಯವಿಟ್ಟು ಎಲ್ಲರೂ ನೋಡಿ ಅದನ್ನು ಹೇಗಿದೆ ಅಂತೇಳಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲದ್ರೆ ಚೆನ್ನಾಗಿಲ್ಲ ಅಂತೇಳಿ, ಆಯಿತಾ? ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ ಈಗ ಅಲ್ವಾ? ಸಪೋರ್ಟ್ ಇರಲಿ ನಿಮ್ಮದು. ಈ ಅಕ್ವೇರಿಯಮಲ್ಲಿ ಮೀನುಗಳು ಇಲ್ಲ, ಗಿಡ ಮಾತ್ರ ಇರುವುದು, ಪಚ್ಚೆ ಪಚ್ಚೆ ಗಿಡಗಳು. ಈ ಅಕ್ವೇರಿಯಂ ಒಳಗೆ ಒಂದು ಸಣ್ಣ ಮೋಟ್ರ್ ಇಟ್ಟಿದ್ದಾರೆ, ಅದರಿಂದ ಮೇಲಿಂದ ಹೋಗಿ ನೀರು ಚಿಮ್ಮಿ ಕೆಳಗೆ ಬೀಳ್ತಾ ಉಂಟು. ಈ ಅಕ್ವೇರಿಯಂ ಫುಲ್ ಹಸಿರು ಗಿಡನೇ ತುಂಬಿದೆ. ಈ ಅಕ್ವೇರಿಯಂ ಒಳಗೆ ಕೆಳಗಿಂದ ಒಂದು ಪೈಪು ಬಂದು ಮೇಲಿಂದ ನೀರು ಕೆಳಗೆ ಚಿಮ್ಮುತ್ತದೆ ನೋಡಿ ಅಂತೆ. ಈ ಅಕ್ವೇರಿಯಂ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಅದೇ ರೀತಿ ಈ ವಿಡಿಯೋ ನೋಡುತ್ತಿರುವ ನನ್ನ ಪ್ರಿಯ ಬಾಂಧವರ ಮನಸ್ಸು ಚೆನ್ನಾಗಿದೆ. ಈ ಸುಂದರವಾದ ಗ್ರೀನಿಶ್ ಅಕ್ವೇರಿಯಮನ್ನು ನೋಡಿ ಖುಷಿ ಪಡಿ. ನೋಡಿದ ಮೇಲೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನ್ನ ಬೆಕ್ಕಿನ ವಿಡಿಯೋ ನೋಡಿ. ಫಸ್ಟ್ ಎಪಿಸೋಡ್ ಹಾಕಿದ್ದೇನೆ, ನೆಕ್ಸ್ಟ್ ಎಪಿಸೋಡ್ ಹಾಕಲಿಕ್ಕೆ ಉಂಟು, ರೆಡಿಯಾಗಿಲ್ಲ. ದಯವಿಟ್ಟು ಎಲ್ಲರೂ ನೋಡಿ, ಚೆನ್ನಾಗಿದೆ ಅದು. ಇನ್ನು ಸ್ವಲ್ಪ ಫಿಶ್ದುಂಟು ವಿಡಿಯೋ ನೋಡಿ. ಈ ವಿಡಿಯೋ ಲಾಸ್ಟ್ ಎಂಡ್ ತನಕ ನೋಡಿ, ಇದರಲ್ಲಿ ಫಿಶ್ ವಿಡಿಯೋ ಉಂಟು. ದಯವಿಟ್ಟು ನನ್ನ ಎಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ ಪ್ಲೀಸ್. ವಿಡಿಯೋಗೆ ವಾಯ್ಸ್ ಕೊಡಲಿಕ್ಕೇನೋ ಬರ್ತೇವೆ, ಆದರೆ ವಾಯ್ಸ್ ಕೊಡುವಾಗ ಏನು ಮಾತಾಡಬೇಕು ಏನು ಮಾತಾಡಬೇಕು ಅಂತ ಗೊತ್ತೇ ಆಗ್ತಾಯಿಲ್ಲ. ಓಕೆ, ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೇನೆ. ಬಾಯ್.